ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲಗಾಮಿಲ್ಲದೆ ನಡೆಯುತ್ತಿದೆ ಅಕ್ರಮ ಗಣಿಗಾರಿಕೆ. ಇವುಗಳ ಪೈಕಿ ಬಂಟ್ವಾಳ ತಾಲೂಕಿನ ತೆಂಕ ಕಜೆಕಾರು ಗ್ರಾಮದಲ್ಲಿ ನಡೆಯುತ್ತಿರುವ ಗಣಿಗಾರಿಕೆಯು ಒಂದಾಗಿದೆ. ಈ ಗಣಿಗಾರಿಕೆಯಿಂದಾಗಿ ತೆಂಕ ಕಜೆಕಾರು ಗ್ರಾಮಸ್ಥರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಜಿಲೆಟಿನ್ ಸ್ಫೋಟದ ಪರಿಣಾಮ ಮನೆಗಳು ಬಿರುಕು ಬಿಟ್ಟಿದ್ರೆ ವೃದ್ಧರ ಅನಾರೋಗ್ಯ ಪೀಡಿತರ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸುತ್ತಿದೆ. ಮಕ್ಕಳಿಗಂತೂ ಭಯಭೀತರಾಗಿ ಹೆದರುವಂತಹ ಪರಿಸ್ಥಿತಿ ಈ ಅಕ್ರಮ ಗಣಿಗಾರಿಕೆಯಿಂದ ಉದ್ಭವಗೊಂಡಿದೆ. ಲಂಗು ಲಗಾಮಿಲ್ಲದೆ ನಡೆಯುತ್ತಿದೆ ಅಕ್ರಮ ಗಣಿಗಾರಿಕೆ. ಗಣಿಗಲಾಟೆ, ಅಧಿಕಾರಿಗಳ ದರ್ಪ, ಗ್ರಾಮಸ್ಥರ ಕಂಪನಿ. ಅಂಗನವಾಡಿ ಕೇಂದ್ರಕ್ಕೂ ಗಣಿಗಾರಿಕೆ ಎಫೆಕ್ಟ್. ಗಣಿಗಾರಿಕೆ ನಡೆಯುವ ಕೆಲವೇ ಕೆಲವು ಮೀಟರ್ ದೂರದಲ್ಲೇ ಪುಟಾಣಿ ಮಕ್ಕಳ ಅಂಗನವಾಡಿ ಕೇಂದ್ರವಿದ್ದು, ಕೋರೆಯಲ್ಲಿ ಸ್ಫೋಟಿಸುವಂತಹ ಸ್ಫೋಟಕದಿಂದ ಮಕ್ಕಳ ಮೇಲೆ ದುಷ್ಪರಿಣಾಮ ಬೀರುತ್ತಿವೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಕಣ್ಣಿಗೆ ಮಣ್ಣೆರಚಿ ಸುಲಭವಾಗಿ ಪರವಾನಗಿ ಪಡೆಯುವ ದಂಧೆಕೋರರು ಕೊನೆಗೆ ತಮ್ಮ ಹಣದಾಹಕ್ಕಾಗಿ ಜನರ ನೆಮ್ಮದಿಯನ್ನೇ ಕಸಿದುಕೊಳ್ತಾರೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿಷಯ ತಿಳಿಸಿದ್ರೆ ಅವರ ಉದ್ದಟತನದ ಉತ್ತರಗಳನ್ನ ನೀವೊಮ್ಮೆ ಕೇಳಿ.
ಹಲೋ ಸರ್, ಅದೇ 26ಗೆ ಬರ್ಬೋದಾ ಅಂತ.
ಹಾಂ ಹೇಳಿ. ಇದು ಈಗ ನಾಳ್ದು ನಿಲ್ಬೇಕಾ ಬೇಡವಾ?
ಅದು ನೀವು ನಿಲ್ಲೋದು ಬೇಡ ಸರ್, ಯಾಕೆಂದ್ರೆ ಅವರು ಮೀಟಿಂಗ್ ಇದೆ, ಕನ್ಫರ್ಮ್ ಇಲ್ಲ.
ಅಲ್ಲ, ಇವತ್ತು ಹೌದು, ನಾಳ್ದು
ನಾಳೆ ರಜಾ ಅಲ್ಲ ಸರ್, ನಾಡಿದ್ದು ರಜಾ ಅಲ್ಲ 26ಗೆ.
ಅಲ್ಲ, 26ಕ್ಕೆ ಡೇಟ್ ಕೊಟ್ಟಿದ್ದೀರಲ್ಲ,
ಹಾಂ, 26ಗೆ ಓಕೆ ಸರ್.
ಅವರು ಬರದಿದ್ರೆ ಏನು ಮಾಡಬೇಕು ನಾವು?
ಒಂದು ನಿಮಿಷ ಹಂಗೆ ಲೈನಲ್ಲಿ ಸರ್, ಅವರು ಬರ್ತಾರೆ 26ಗೆ.
ಅಲ್ಲ, ಇವತ್ತು ಕೂಡ ಬರ್ತೇನೆ ಅಂತಲ್ಲ ಲೆಟರ್ ಹಾಕಿದ್ದು.
ಅಲ್ಲ, ಇವತ್ತು ಎಂತ ಅಂದ್ರೆ ಒಂದು ಮೀಟಿಂಗ್ ಇತ್ತು ಸರ್, ಫ್ಯಾನ್ ಮೀಟಿಂಗ್, ಹಂಗಾಗಿ ಸ್ವಲ್ಪ ಮಿಸ್ ಆಗಿದೆ.
ಅಲ್ಲ, ಬೇರೆ ಯಾರಾದರೂ ನಿಮ್ಮನ್ನು ಬೇಡ ಅಂತ ಹೇಳಿದ್ರಾ ಗಣಿಗಾರಿಕಾ ಇಲಾಖೆಯವರು?
ಅದು ಗೊತ್ತಿಲ್ಲ, ಅವ್ರು ಹೇಳಿದ್ದನ್ನ ನಾನು ನಿಮಗೆ ಹೇಳ್ತಾ ಇರೋದು.
ಇವತ್ತೀಗ ನಾವು ರಜೆ ಮಾಡಿದ್ದೀವಲ್ಲ. ಹಲೋ,
ಒಟ್ಟು ಅವರು 26 ಅಂತ ಹೇಳಿದ್ದಾರೆ ಸರ್, ನಾನು ನಿಮಗೆ 26ಗೆ ಅಂತ ಹೇಳಿದ್ದೀನಿ.
ಅಲ್ಲ, ನಮಗೆ 21ಗೆ ಅಂತಲೂ ಕೂಡ ಹೇಳಿದ್ದಾರೆ.
ಅದೇ ಇವತ್ತು ಮೀಟಿಂಗ್ ಇತ್ತಲ್ಲ ಸರ್, ಹಂಗಾಗಿ ಕ್ಯಾನ್ಸಲ್ ಆಗಿದ್ದು.
ಹೌದು, ಈಗ ನಾವು ರಜೆ ಮಾಡಿ ಕೂತಿದ್ದೀವಲ್ಲ.
ನಿಮ್ದು ಅವ್ರದ್ದು ಪರ್ಸನಲ್ ನಂಬರ್ ಇದ್ರೆ ಅವ್ರಿಗೆ ಕಾಲ್ ಮಾಡಿ.
ಪರ್ಸನಲ್ ನಂಬರು ಕಾಲ್ ರಿಸೀವ್ ಮಾಡಲ್ಲ.
26 ಅಂತ ಹೇಳಿದ್ದಾರೆ.
ಈಗ ಇವತ್ತು ರಜೆ ಕೂಡ ನಾವು ಮಾಡಿದ್ದೀವಿ.
ಹೌದಾ ಸರ್, ನಾನೇನು ಮಾಡೋದು ಸರ್ ಅದಕ್ಕೆ?
ಅಲ್ಲ, ನಿಮ್ಮ ಸಂಬಳ ಕಟ್ ಮಾಡಿ ನಮಗೆ ಕೊಡ್ತೀರಾ, ಅವರದ್ದು ಕೊಡ್ತಾರಾ ಏನು?
ನೀವು ಅವ್ರಿಗೊಂದು ಫೋನ್ ಮಾಡಿ ಕೇಳಿ ಸರ್.
ಅವರು ಕಾಲ್ ರಿಸೀವ್ ಮಾಡಲ್ಲ ಅಂತ.
ಮಾಡ್ತಾರೆ ಮಾಡ್ತಾರೆ, ಕೇಳಿ.
ನೀವು ಮಾಡ್ತೇನೆ ಅಂತ ಹೇಳಿದ್ರೆ ನಾನು 5-6 ಸಲ ಕಾಲ್ ಮಾಡಿ ಆಗಿದೆ, ಅದಕ್ಕೆ ನಿಮಗೆ ಈಗ ಕಾಲ್ ಮಾಡಿದ್ದು.
ಈಗ ನನಗೆ ಎಷ್ಟು ಇನ್ಫಾರ್ಮೇಶನ್ ಇದೆ, ನಾನು ಇಷ್ಟು ಇನ್ಫಾರ್ಮೇಶನ್ ನಿಮಗೆ ಹೇಳಿದ್ದೀನಿ.
ಈಗ 26ಗೆ ಬರ್ತಾರಾ?
ಹಾಂ ಸರ್, ಅವ್ರು ಹೇಳಿದ್ದನ್ನೇ ನಾನು ನಿಮ್ಗೆ ಹೇಳಿದ್ದು.
ಸರಿ, ಬರದಿದ್ರೆ ನಾವು
ಫೋನ್ ಮಾಡಿ ಸರ್.
ಫೋನ್ ಈಗ ಕೂಡ ಮಾಡಿದೆ ಅಲ್ಲ, ನಾಳ್ದು ಕೂಡ ನೀವು ಇದೇ ರೀತಿ ಹೇಳಿದ್ರೆ ನಾವೇನು ಮಾಡಬೇಕು?
ಅಲ್ಲ, ನೀವು ನನಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ನಾನು ಹಂಗೆ ಮಾಡ್ತೀನಿ.
ಹಾಂ, ಈಗ 26ಗೆ ಬರ್ತಾರೆ, ಬರದಿದ್ರೆ ಅಲ್ಲಿಗೆ ಆಫೀಸಿಗೆ ಬಂದರು ಕೂತ್ರೆ ಆಯಿತು.
ಹಾಂ ಹೌದು, ಹಾಂ ಅಷ್ಟೇ ಅಷ್ಟೇ ಮಾಡಿ, ಅಷ್ಟೇ ಮಾಡಿ.
ನೀವು ಬಾಗಿಲು ಮುಚ್ಚಿದ್ರೆ
ಸರ್, ಆಫೀಸಿಗೆ ಬನ್ನಿ.
ಸರಿ.
ಓಕೆನಾ?
ಆಯಿತು. ಹಾಂ.
ಕೋರೆಯಿಂದಾಗಿ ಪರಿಸರವಿಡೀ ಮಾಲಿನ್ಯದಿಂದ ಕೂಡಿದ್ದು ಮನೆ, ಅಂಗನವಾಡಿ ಕಟ್ಟಡಗಳಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಈ ಕುರಿತು ಹೈಕೋರ್ಟ್ನಲ್ಲಿ ಗ್ರಾಮಸ್ಥರು ಹೂಡಿರುವ ದಾವೆಗೆ ರಾಜ್ಯ ಕಂದಾಯ ಇಲಾಖೆ, ಜಿಲ್ಲಾಧಿಕಾರಿಗಳು, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನಿರ್ದೇಶಕರಿಗೆ ತಕ್ಷಣವೇ ಸ್ಥಳ ಪರಿಶೀಲನೆ ನಡೆಸಿ ವರದಿ ನೀಡುವಂತೆ ಸೆಪ್ಟೆಂಬರ್ 5ರಂದು ಆದೇಶಿಸಿದ್ದರೂ ನವೆಂಬರ್ 22ಕ್ಕೆ ಬರುವ ನೋಟಿಸು ನೀಡಿ ಕೊನೆ ಗಳಿಗೆಯಲ್ಲಿ ಮತ್ತೊಂದು ನೋಟಿಸು ನೀಡಿ ನವೆಂಬರ್ 26ಕ್ಕೆ ಪರಿಶೀಲನೆಯನ್ನ ಮುಂದೂಡಲಾಗಿದೆ ಎಂದು ಗ್ರಾಮಸ್ಥರ ದಿಕ್ಕು ತಪ್ಪಿಸಲು ಯತ್ನಿಸಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ.
ಎಲ್ಲ ಸ್ಥಳೀಯ ಆಡಳಿತಗಳಿಗೆ ಅವರು ಮನವಿಯನ್ನು ಸಲ್ಲಿಸಿದ್ರು ಯಾವುದೇ ರೀತಿಯಾದಂತಹ ಸೂಕ್ತ ಸ್ಪಂದನೆಯನ್ನು ಸಿಗದೇ ಇದ್ದಾಗ ಅವರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯೊಂದನ್ನು ನಮ್ಮ ಕಕ್ಷಿದಾರರು ನಾವು ಅದನ್ನು ಹಾಕಿರ್ತೇವೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ. ಅದರ ಪ್ರಕಾರ ಸೆಪ್ಟೆಂಬರ್ 23, ಸೆಪ್ಟೆಂಬರ್ 3ನೇ ತಾರೀಕಿಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಂದು ಆದೇಶ ಆಗ್ತದೆ, ಒಂದು ಜಂಟಿ ಸರ್ವೆಗೆ ಒಂದು ಜಂಟಿ ಸರ್ವೆ ಮಾಡಿ ಒಂದು ರಿಪೋರ್ಟನ್ನು ಕೊಡಬೇಕಂತೇಳಿ. ಅದಕ್ಕೋಸ್ಕರ ಆರ್ಡರ್ ಆಗಿ 2 ತಿಂಗಳಾಗಿರ್ತದೆ. ಈಗಾಗಲೇ ನವೆಂಬರ್ 17ನೇ ತಾರೀಕು ಅಂದರೆ ಮೊನ್ನೆ ಒಂದು ನೋಟಿಸನ್ನು ಕೊಡ್ತಾರೆ, ನಾವು ಜಂಟಿ ಸರ್ವೆಗೆ ಬರ್ತೇವೆ ಅಂತೇಳಿ. ನಾವು 21ನೇ ತಾರೀಕಿಗೆ ಬರ್ತೇವೆ ಅಂದರೆ ಇವತ್ತು ನಾವು 11 ಗಂಟೆ ತನಕ ನಮಗೆ ಯಾವುದೇ ನೋಟಿಸು ಸಿಕ್ಕಿರೋದಿಲ್ಲ. 11:15 ಹೊತ್ತಿಗೆ ಪೋಸ್ಟ್ಮ್ಯಾನ್ ಬಂದು ನಮಗೊಂದು ನೋಟಿಸನ್ನು ಕೊಡ್ತಾರೆ. ಅದರಲ್ಲಿ ಏನು ಹೇಳ್ತಾರೆ ಅಂತೇಳಿ, ಇವತ್ತು ನಮಗೆ ಜಂಟಿ ಸರ್ವೆ ನಡೆಸಲಿಕ್ಕೆ ಅನಾನುಕೂಲ ಆಗ್ತದೆ. ಅದು ಯಾವಾಗ ಕೊಟ್ಟಿರುವಂಥ ಆ ಡೇಟ್ 19ನೇ ತಾರೀಕಿಗೆ ಹಾಕಿರ್ತಾರೆ. ಅದರಲ್ಲಿ 20ನೇ ತಾರೀಕಿಗೆ ಪೋಸ್ಟ್ ಮಾಡಿರ್ತಾರೆ, 21ನೇ ತಾರೀಕಿಗೆ ನಮಗೆ ಮುಟ್ಟಿರ್ತದೆ. ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಬೇಜವಾಬ್ದಾರಿತನವನ್ನು ತೋರಿಸ್ತಾ ಇದ್ದಾರೆ ಅಂತೇಳಿ ಇದರಲ್ಲಿ ಗೊತ್ತಾಗ್ತಾ ಇದೆ.
ಇದರಿಂದ ಕೋಪಗೊಂಡಿರುವ ತೆಂಕ ಕಜೆಕಾರು ಗ್ರಾಮದ ನಿವಾಸಿಗಳು ಅಧಿಕಾರಿಗಳ ನಿರ್ಲಕ್ಷ್ಯದ ಧೋರಣೆಯ ವಿರುದ್ಧ ನ್ಯಾಯಾಂಗ ನಿಂದನೆ ಅರ್ಜಿಯನ್ನ ಹೈಕೋರ್ಟ್ನಲ್ಲಿ ಸಲ್ಲಿಸಲು ಕೂಡ ನಿರ್ಧರಿಸಿದ್ರು. ಗಣಿಗಾರಿಕೆಯಿಂದ ತಮ್ಮ ಜೀವನೋಪಾಯ, ಆರೋಗ್ಯ ಮತ್ತು ಪರಿಸರದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದ್ದು, ಆಡಳಿತದಿಂದ ಯಾವುದೇ ಪರಿಹಾರ ಕಂಡುಬಂದಿಲ್ಲ. ಈ ನ್ಯಾಯಾಂಗ ನಿಂದನೆ ಅರ್ಜಿಯ ಮೂಲಕ ಗ್ರಾಮಸ್ಥರು ತಮ್ಮ ಹಕ್ಕುಗಳಿಗಾಗಿ ಹೋರಾಡಲು ಗ್ರಾಮಸ್ಥರು ಸಿದ್ಧರಾಗಿದ್ದಾರೆ.
ಮುಲ್ಪ ಕೋರೆ ಆದ್ ಎಂಕ್ಲೆ ಇಲ್ಲಲ್ ಕುಲ್ಲರ ವರ ಬಾರಿ ಸಮಸ್ಯೆ ಆತಂಡ್. ಇಲ್ಲು ಪೂರ ಡ್ಯಾಮೇಜ್ ಆವೊಂದುಂಡು. ಜೋಕುಲು ಪೂರ ಉಲ್ಲ ಇಲ್ಲೆಲ್ಲ. ಜೋಕುಲು ಪೂರ ಐಟೆ ನೆಟೆ ಪೋನಗ ಬಾರಿ ಪೋಡಿಗೆ ಆತಂಡ್. ಮೊಕ್ಲು ರಡ್ಡ್ ಮೂಜಿ ಸರ್ತಿ ಬ್ಲಾಸ್ಟ್ ಮಲ್ಪುವೆರ್. ಬೊಕ್ಕ ಬೊಲ್ಪುಗು ಬಾರಿ ಬೇಗ ಸ್ಟಾರ್ಟ್ ಮಲ್ಪುವೆರ್. ಜೋಕುಲು ಲಕ್ಕರ ದುಂಬೇ ಅಕ್ಲ್ನ ಸ್ಟಾರ್ಟ್ ಆದಿಪ್ಪುಂಡು. ಅಂಚ ಎಂಕ್ಲೆಗ್ ಅವು ಪೂರ ಬಾರಿ ಸಮಸ್ಯೆ ಆತಂಡ್. ಇಲ್ಲು ಪೂರ ಪುಡಾದುಂಡು. ನನ ಇಲ್ಲೆಲ್ಲ ಕುಲ್ಲೊಲಿಯ ಬಲ್ಲಿಯ ಅಂದ್ ಅವೇ ಬಂಗ ಆತಂಡ್. ಎಂಕುಲು 2020 ಬೊಕ್ಕ ಕಂಪ್ಲೇಂಟ್ ಕೊರೊಂದುಲ್ಲ. ಐತ ಬಗ್ಗೆ ಡಕಲ್ ದಾಯ್ತಲ ಪಂಡೊಂದಿಜ್ಜೆರ್. ಐಕ್ ದುಂಬೆ ಲೈಸೆನ್ಸ್ ಕೊರ್ತಾಂದ್ ಪಂಡೊಂದುಲ್ಲೆರ್.
ಸಮಸ್ಯೆ ಅಂಡ ಎಂಕುಲು ಬಜಿ ಪಾಪದ ಕುಟುಂಬದಕುಲು. ಈ ಕೋರೆಡ್ದಾದ್ ಎಂಕುಲು ಒಂತೆ ಒಂತೆ ಕೃಷಿ ಇಪ್ಪುನ. ಆ ಕೃಷಿಟ್ ಮಲ್ಪರ್ಲ ಕೃಷಿ ಮಲ್ಪರ್ಲ ಬಾರಿ ಬಂಗ ಉಂಡು. ಅಂಚನೆ ಕೆರೆ ಎಂಕಲ್ನ ಕೆರೆ ಕೆರೆ ಬೋರ್ ಉಂಡು. ಐಟ್ ನೀರ್ಲ ನೀರ್ದ ಆಶ್ರಯ ಈ ಕೋರೆಡ್ದಾದ್ ನೀರ್ದ ಆಶ್ರಯಲ ಬಾರಿ ಕಮ್ಮಿ ಉಂಡು.
ಬೊಕ್ಕ ಅವೇ ಎಂಗ ಇಲ್ಲದ ಪೂರ ಸಿಮೆಂಟ್ ಪೂರ ಲಕ್ಕದ ಪುಡಾದುಂಡು, ಗೋಡೆಲ ಪುಡಾದುಂಡು. ಸಮಸ್ಯೆ ಎಂಕ್ಲು ಅರ್ಜಿ ಪೂರ ಕೊರ್ತುಂಡು. ಅರ್ಜಿ ಕೊರ್ದು ಆಯ್ತು ಅಂದಲ ಇತ್ತಿಂಟದ ಆಯ್ತು ಅಂದಲ ಇಜ್ಜಾಂಡ್. ಒಂಜಿ ಐನ್ ಏಳು ಏಳು ಇಲ್ಲುಂಡು. ಪೂರ ಇಲ್ಲ ಬಾರಿ ತೊಂದರೆ ಉಂಡು.
ಈ ಘಟನೆಯು ಗಣಿಗಾರಿಕೆಯಂತಹ ಕೈಗಾರಿಕಾ ಚಟುವಟಿಕೆಗಳಿಂದ ಗ್ರಾಮೀಣ ಜನರ ಜೀವನದ ಮೇಲಾಗುವ ಪರಿಣಾಮಗಳನ್ನು ಮತ್ತು ಅಧಿಕಾರಿಗಳ ಜವಾಬ್ದಾರಿಯ ಕೊರತೆಯನ್ನು ಮತ್ತೊಮ್ಮೆ ಎತ್ತಿ ತೋರಿಸಿದೆ.
ಸಮಸ್ಯೆ ಕೋರೆಡ್ದವರ ಎಂಕ್ಲೆ ಮಸ್ತ್ ಉಂಡು. ದಾದ ಪಂಡ ಎಂಕುಲು ಶಾಲೆ ಜೋಕ್ಲೆನ್ ಶಾಲೆಡ್ದ್ ಲೆತ್ತ ಬನ್ನಗಲ ಬ್ಲಾಸ್ಟ್ ಮಲ್ಪುವೆರ್, ಐಕೊಂಜಿ ಪೊರ್ತುಂದಿಜ್ಜಿ. ಐಡ್ದಾವರ ಎಂಕ್ಲೆ ಇಲ್ಲದೊಲ ಇಲ್ಲ ಕುಲ್ಲುಲೆಕ ಇಜ್ಜಿ, ಎಂಕುಲು ಓಡ್ತೊಂದೇ ಬದುಕುಲೆಕ ಆತುಂಡು. ಈತ್ ಕೈತಲ್ ಎಂಕ್ಲೆ ಅಂಗನವಾಡಿ ಬೊಕ ದೇವಸ್ಥಾನ ಪೂರ ಉಂಡು. ಎಂಕ್ಲ ಇಲ್ಲೇ ಈತ್ ಕೈತಲ್ ಉಂಡು. ಆಂಡಲ ಐಕೊಂಜಿ ಅಧಿಕಾರಿನಕ್ಲು ವಾ ಕ್ರಮಲ ದೆತೊನ್ನ ತೋಜಿ ಎಂಕ್ಲೆ. ಈತ್ ಸರ್ತಿ ಎಂಕುಲು ಐಕ್ ಮನವಿ ಕೊರಿಯ, ಈತ್ ಮಾತ ಮಲ್ತ, ಅಕ್ಲು ಬರ್ಪ ಬರ್ಪ ಅಂದ್ ಎಂಕ್ಲೆನ್ ಈ ನಮ್ನೆ ಮಲ್ಪುವೆರ್, ಕಾಪ ಬೇರು.
ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಬಂಟ್ವಾಳ ಶಾಸಕರು, ಜಿಲ್ಲಾಧಿಕಾರಿಗಳು ಈ ಅಕ್ರಮ ಗಣಿಗಾರಿಕೆಯ ಕುರಿತು ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ತೆಂಕ ಕಜೆಕಾರು ಗ್ರಾಮಸ್ಥರಿಗೆ ನ್ಯಾಯ ಒದಗಿಸಬೇಕೆಂಬುದು ನಮ್ಮ ಆಗ್ರಹ.